Hi guys, ನಮಸ್ತೆ, welcome back to my channel. ಇದು ಗುರುವಾರದ vlog. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೂ ನಾನು ಹಾಕಿದ ವೀಡಿಯೋಸ್ ಎಲ್ಲ ಬರುತ್ತೆ. ಹಾಗೆ ಬೆಲ್ ಐಕಾನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ಆಯಿತಾ? ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆನಂತರ ವೀಡಿಯೋಸ್ ನೋಡಿ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಬನ್ನಿ ನೋಡ್ಕೊಂಬರೋಣ.
ನಾನಿವಾಗ ಬ್ಯಾಗ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಇವತ್ತು ಮಣಿ ಬರ್ತಾ ಇದ್ದಾನೆ, ಹೊರಟಿದ್ದಾನೆ. ಈಗ ಒಂದು 10 ಗಂಟೆಗೆ ಹೊರಟಿದ್ದಾನೆ. ಬರೋದು ಸಂಜೆ ಒಂದು 5ರಿಂದ 6 ಗಂಟೆ ಅಷ್ಟಾಗುತ್ತೆ. ನಾಳೆ ಊರಿಗೆ ಹೋಗ್ತೀವಲ್ಲ, ಸೊ ಮಣಿ ಬಂದರೆ ಅವ್ರ ಊರಿಗೆ ಹೊರ್ಟೋಗ್ಬಿಡ್ತೀವಿ. ಅದಕ್ಕೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಕಡಿಮೆ ಮಾಡಬೇಕು ಅಂತ ನೋಡ್ತೀನಿ, ಆಗೋದೇ ಇಲ್ಲ. ಇವತ್ತು ಮಣಿಗೆ ಡೈರೆಕ್ಟು ನಮ್ಮ ಚಾಮರಾಜನಗರಕ್ಕೆ ಡೈರೆಕ್ಟು ಟ್ರೈನ್ ಸಿಕ್ಬಿಟ್ಟಿದೆ. ಇಷ್ಟು ಸಲಿನೂ ಮೈಸೂರಿಗೆ ಬಂದು ಆಮೇಲಿಂದ ನಮ್ಮೂರಿಗೆ ಬರ್ತಿದ್ದ. ಮತ್ತು ಈಗ ಡೈರೆಕ್ಟ್ ಬಸ್ ಸಿಕ್ಕಿದೆ ಅಂತೆ, ಸಾರಿ ಡೈರೆಕ್ಟ್ ಟ್ರೈನ್ ಸಿಕ್ಕಿದೆ, ಬರ್ತಾ ಇದ್ದಾನೆ.
ನನ್ನ ಮಗನೂ ಇವತ್ತು <laughs> first time Independence Day celebrate ಮಾಡ್ತಾ ಇದ್ದಾನೆ. ಐಡಿಯಾನೇ ಇರಲಿಲ್ಲ ಫೋಟೋ ತೆಗಿಬೇಕು ಅಂತ.
ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ.
ಸಡನ್ ಸಡನ್ನಾಗೆಲ್ಲ ಆಯಿತು. ಹಿಂಗೆ ಹೊರಗಡೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ನೋಡಿಬಿಟ್ಟು ಆಮೇಲೆ ತೆಗಿಯೋಣ ತಡಿ ಅಂದ್ಬಿಟ್ಟು ಹೋಗಿ ಬಾವುಟನ ತೊಗೊಬಂತು. ಕೈಗೆ ಬ್ಯಾಂಡೆಲ್ಲ ಹಾಕ್ಬಿಟ್ಟು ಹಂಗೆ ಫೋಟೋ ತೆಗೀತು. ಆಮೇಲೆ ಕೊನೆಯಲ್ಲಿ ಎಲ್ಲ ಫೋಟೋಶೂಟ್ ಎಲ್ಲ ಮುಗಿದ್ಮೇಲೆ ಎಲ್ಲ ಮಕ್ಕಳನ್ನು ಸೇರಿಸಿ ಒಂದು ಗ್ರೂಪ್ ಫೋಟೋ ತೆಗಿಯೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದ್ವಿ. ಹೆಂಗಾಯಿತು ಅಂದರೆ ತಕ್ಕಡಿ ಒಳಗಡೆ ಕಪ್ಪೆಗಳನ್ನ ಹಾಕ್ದಂಗೆ ಆಯಿತು. ಒಂದು ನಿಲ್ಸಿದ್ರೆ ಇನ್ನೊಂದು ಎದ್ದು ಬರೋದು. ಬೇರೆ ಮಕ್ಳಿಗಿಂತ ನನ್ನ ಮಗಂದೇ ಆಗಿದ್ದು. ಅಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಫೋಟೋ ಕ್ಲಿಕ್ ಮಾಡೋಕ್ಕೂ ಬಿಡಲಿಲ್ಲ ಈ ಕಳ್ಳ ಇವನು, ಹಂಗೆ ಮಾಡ್ದ. ಮಣಿ ಬರ್ತಾ ಇದ್ದ, ಅದಕ್ಕೆ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ನಾನು ಪಾಪುಗೆ ಟ್ರೈನ್ ತೋರ್ಸೋಣ ಅಂತ ಅಂದ್ಬಿಟ್ಟೇನೆ ಬಂದೆ, ಅವನು ಕರ್ಕೊಂಡು ಬಂದೆ.
ಅಂಬಾ ಬಂತ ಅಂಬಾ.
ಅವನು ಟ್ರೈನ್ ಸೌಂಡ್ ನಮ್ಮ ಮನೆವರೆಗೂ ಕೇಳಿಸುತ್ತೆ. ಟ್ರೈನ್ ಸೌಂಡ್ ಕೇಳ್ಕೊಂಡು ಟ್ರೈನ್ ಹೆಂಗೆ ಹೋಗುತ್ತಮ್ಮ ಅಂದರೆ ಉಕ್ಕೂ ಅಂತಾನೆ. ಅದಕ್ಕೆ ನೋಡಲಿ ಇವತ್ತು ಅಂತ ಅಂದ್ಬಿಟ್ಟು ಕರ್ಕೊಂಬಂದೆ.
Smile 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 smile. ಎಲ್ಲಿ ಬಂತು ಟ್ರೈನು? ಬಂತ? ಇದು ಏನದು? ಟ್ರೈನು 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 ಹೆಂಗ್ ಹೋಗುತ್ತೆ ಟ್ರೈನು? ಹೆಂಗ್ ಹೋಗುತ್ತೆ? ವಾವ್, ಎಷ್ಟು ಉದ್ದ ಇದೆ ನೋಡಪ್ಪ ಟ್ರೈನು.
ಅಂತ ಅಪ್ಪ ಬಂತು ನೋಡಲ್ಲಪ್ಪ, ಅಲ್ಲಿ ಅಲ್ಲಿ ಅಪ್ಪ, ಅಪ್ಪ ಇಲ್ಲಿ ನೋಡು, ಎಲ್ಲಿ ಬಂತು ಅಪ್ಪ ಅಲ್ಲಿ. ಏ ಅಲ್ಲಿ ನೋಡಲ್ಲಿ ಅಪ್ಪ ಬಂತು.
ಇದು ನೆಕ್ಸ್ಟ್ ಡೇ vlog, ನಾನು ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮಣಿ ಬಂದಿದ್ನಲ್ಲ, ಹಂಗಾಗಿ ಅವ್ರ ಊರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡು ಕೂತಿದ್ದೀವಿ. ಪಾಪುನೂ ರೆಡಿ ಮಾಡಿದ್ದೀನಿ. ಚಳಿ ಆಗುತ್ತೆ ಅಂದ್ಬಿಟ್ಟು, ಸೆಕೆನೇ ಅಂದರೆ ಹೋಗ್ಬೇಕಾದ್ರೆ ಚಳಿ ಆಗುತ್ತಲ್ವ ಗಾಡೀಲಿ, ಹಂಗಾಗಿ ಕುಲಾಬಿ ಎಲ್ಲ ಹಾಕಿ ಸ್ವೆಟರ್ ಎಲ್ಲ ಹಾಕಿ ಫುಲ್ಲು ಕವರ್ ಮಾಡಿಬಿಟ್ಟಿದ್ದೀನಿ ಅವನನ್ನು. ಅವನೇನು ಒಳ್ಳೆ, ಅವನಿಗೆ ಇದು ಒಳ್ಳೆ ನಿದ್ದೆ ಟೈಮು, ಅವನಿಗೊಂಥರ ಹಿಂಸೆ ಆಗ್ತಿದೆ ಅದೆಲ್ಲ ಹಾಕ್ಬಿಟ್ಟು. ಸೊ ಹೊರಡ್ತೀವಿ ಇವಾಗ.
ಓಡ್ಬಾ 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 ಓಡ್ಬಾ, ಬಾ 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 ಬಾ. ಮನೇಲಿ ಸ್ಲಿಪ್ಪರ್ ಹಾಕೊಂಡು ಓಡಾಡ್ತಾನಲ್ಲಪ್ಪ ನಮ್ಮ ಪುನರ್ವಾ. ಹೋಗು ಆಯ್ತು, ಆಚೆ ಹೋಗು.
ಅಲ್ಲಿಂದ ನಗರಕ್ಕೆ ಹೋದ್ವಿ. ಅಲ್ಲಿ ಹೂವು ಹಣ್ಣು ಎಲ್ಲ ತೊಗೋಬೇಕಿತ್ತು, ಅದೆಲ್ಲ ತೊಗೊಂಡು ಆಮೇಲೆ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕಿತ್ತು. ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು, ಇವಳು ನನ್ನ ಫ್ರೆಂಡ್ ಮಗಳು, ಇಬ್ರಿಗೂ ಏನೋ ಒಳ್ಳೆ ಖುಷಿ ಆಗೋಯ್ತು.
ಈಗ ಒಂದ್ 15 ದಿವಸದಿಂದ ಹುಷಾರಿಲ್ಲದೆ ಹೋಗ್ಬಿಟ್ಟ.
ಮಕ್ಳಿಗೆ ಮಕ್ಳು ಕಂಡ್ರೆ ಇಷ್ಟ ಅಲ್ವಾ, ಖುಷಿಯಾಗಿದ್ರು ಇಬ್ರು.
ಯೂರಿನ್ ಇನ್ಫೆಕ್ಷನ್ ಆಗಿಲ್ಲ, ಮೈಸೂರಿಗೆ ಹೋದ್ವಲ್ಲ ಅಲ್ಲೆಲ್ಲ.
2 ಇಯರ್ ಮಾಡಬೇಕು.
ಪರಿ ಇಲ್ಲಿ ನೋಡಿ, ಇಲ್ಲಿ ಪಾಪು ಬಂತು.
ಆಫರ್ ಬರ್ತವೆ, ಬಟ್ ಅದ್ರ ಮುಂದಕ್ಕೆ ಬರ್ತಾ ಇದೆ, ಈ ಕಡೆ ಬರ್ತಾ ಇಲ್ಲ, ದಾವಣಗೆರೆಗೆ ಬರ್ತದೆ.
ಬಾ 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 ಬಾ, ಅಕ್ಕ ಬಾ ಅನ್ನು, ಅಕ್ಕ ಬಾ ಕರಿ, ಅಕ್ಕ ಬಂದ್ಲು ಬಂದ್ಲು, ಅಕ್ಕ ಬಂದ್ಲು. ಬಾ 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 ಬಾ.
ಹಲೋ ಹಲೋ,
ಕಮ್, ಓ ಕಮ್ ಕಮ್ ಅನ್ಬೇಕಾ ನಿಂಗೆ? ಕಮ್ ಕಮ್ ಅಂತ.
ಹಾಂ, ಇಲ್ಲಿ ಮಧ್ಯಾಹ್ನಕ್ಕೆ ಬರ್ತೀವಿ.
ಆಮೇಲೆ ನನ್ನ ಫ್ರೆಂಡ್ ಮನೆಯಿಂದ ಅವ್ರು ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ಅಂಕನಶೆಟ್ಟಿಪುರಕ್ಕೆ ಬಂದ್ವಿ. ಅಲ್ಲಿ ಬಂದ್ಬಿಟ್ಟು ಇದು ಅಂಕಶೆಟ್ಟಿಪುರದ ಲಕ್ಷ್ಮಿ, ಶೀಲಮ್ಮ ಕೂರಿಸಿರೋ ಲಕ್ಷ್ಮಿ ಇದು. ಬರೋರಿಗೆಲ್ಲ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಟ್ಟಿದ್ರು, ಕೂತಿದ್ರು ನಾವು ಬರ್ತೀವಿ ಅಂತ ಕಾಯ್ಕೊಂಡು ಬೆಳಿಗ್ಗೆಯಿಂದ.
ಎಲ್ಲ ನೋಡುತ್ತೆ ಸುಮ್ಮನೆ. ಏನ್ ಬೇಕಪ್ಪ ನಿಂಗೆ? ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ. ಮಾಮಿ ಮಾಮಿ
ಓಯ್ ಓಡಿಸ್ಕೊತೀಯ.
ಸಿಕ್ಬಿಡ ಸಿಕ್ಬಿಡ ಬಾ, ಸಿಕ್ಬಿಡ.
ಬಾ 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 ಬಾ.
ಓಡು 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 ಓಡು. ಜಾಸ್ತಿ ನಡತಾನ ಈಗ.
ಈಗ ನಡೀತಾನ ಆರಾಮಾಗಿ.
ಕುತ್ಕೊಳ್ಳಲ್ಲ.
ಈಗ ಅಷ್ಟು ತವಿಯೋದಿಲ್ಲ ಅಂದ್ರೆ.
ಅಲ್ಲಿಂದ ನೆಕ್ಸ್ಟು ಮನೆಗೆ ಬಂದ್ವಿ. ಬಂದಿದ ತಕ್ಷಣ ಅವನಿಗೆ ಗುಲಾಬಿ ಸ್ವೆಟರೆಲ್ಲ ತೆಗೆದ್ಬಿಟ್ಟೆ, ಸೆಕೆ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಾವು ಮನೆಗೆ ಬಂದಾಗಲೇ 12:30 ಆಗಿತ್ತು. ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ, ನಾನೆಲ್ಲ ತೊಗೊಂಬಂದಿದ್ದೆ. ಸೊ ನಮ್ಮದು ಬರೋದೇ ಆ್ಯಕ್ಚುಲಿ ತುಂಬ ಟೈಮ್ ಆಗಿಬಿಟ್ಟಿತ್ತಲ್ಲ, ಹಂಗಾಗಿ ಮಾಡಾಗಿತ್ತು ಪೂಜೆನ. ನಮ್ಮನೆ ಗೃಹಪ್ರವೇಶ ಆಗಿದ್ದಿದ್ದೇ ಈ ಮನೆಯದು, ಮಣಿಯವ್ರ ಮನೆಯದು ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ. ಅದಾದಮೇಲೆ ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಂದು ಬಾಣಂತನ ಇತ್ತು, ನಾನು ಬಾಣಂತಿ ಆಗಿದ್ದೆ, ಆವಾಗಲೂ ಬರಲಿಲ್ಲ. ಸೊ ಇದು ಈ ಸಲ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಲೇಟ್ ಆಯ್ತಲ್ಲ, ನಾವು ಮನೆಗೆ ಬಂದಿದ್ದೇನೆ, ಹಾಗಾಗಿ ಮಾಡಾಗಿತ್ತು. ಸೊ ಇದು ನಾನು ವಾಯ್ಸ್ ಓವರ್ ಕೊಟ್ಟಿದ್ದೆ, ಅದು ಸರಿಯಾಗಿ ಕೇಳಿಸಿಲ್ಲ, ಪಾಪು ಮಲಗಿದೆ ಅಂತ ಮೆಲ್ಲಗೆ ಮಾತಾಡಿದ್ದೀನಿ. ಸೊ ಕೇಳಿಸಿಲ್ಲ, ಅದಕ್ಕೆ ಮತ್ತೆ ವಾಯ್ಸ್ ಓವರ್ ಕೊಟ್ಟೆ. ಓಕೆ ಗೈಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಆಯಿತಾ? Thanks for watching.